ನಿಜವಾಗಿಯೂ ಕೂಡ ಇದೊಂದು ಮಲೆನಾಡಿನ ಅನುಭವ. ಇಲ್ಲೊಂದು ಬಾವಿ ನೋಡಿ, ಬಾವಿ ಒಂಚೂರು ನೋಡ್ಕೊಂಬರೋಣ, ಚೆನ್ನಾಗಿದೆ. ತೆರೆದ ಬಾವಿ, ದಂಡೆ ಇಲ್ಲ ಇದಕ್ಕೆ. ಈ ಕೃಷಿಕರ ಮನೆಯಲ್ಲಿ ಹೀಗೆ ಇರುತ್ತಲ್ವಾ?
ಹೌದು
ಹ. ಆ ಬಾವಿ ಮಳೆಗಾಲದಲ್ಲಿ ತುಂಬಿ ಹೀಗೆ ಹರಿದು ತೋಡನ್ನು ಸೇರುತ್ತಲ್ವಾ ನೀರು. ಇದು ಕುಡಿಯೋದಕ್ಕೆಲ್ಲ ಇದೇ ನೀರನ್ನು ಉಪಯೋಗಿಸ್ತಾರ ಅಂತಲ್ಲ?
ಹಾಂ ಅದೇ ಒಳ್ಳೆ
ಹಾ. ಇದು ಎಷ್ಟು ಆಳ ಇದೆ ಸರ್ ಗೊತ್ತಾ?
ಭಾರಿ ಆಳ ಇಲ್ಲ ಒಂದು ಹತ್ತು ಹದಿನೈದು ಫೀಟ್ ಇರ್ಬೋದು ಅಷ್ಟೆ ಅಲ್ವಾ
ಹದಿನೈದು ಫೀಟು. ಹಾ. ಇದು ಗ್ರಿತೇಶ್ ಅವರ ಮನೆ. ಇದೇನಕ್ಕೆ ಸೊಪ್ಪು ಹಾಕಿರೋದು?
ಅದು ಹುಲ್ಲು ಬರುದಕ್ಕೆ ಹಾಂ ಹೌದು
ಹುಲ್ಲು ಬರದೇ ಇರೋದಕ್ಕೆ ಹಾ ಹಾ. ಆ ವೀಡ್ ಮ್ಯಾಟ್ ಎಲ್ಲ ಹಾಕ್ತಾರಲ್ಲ ಹಾಗೆ ಅಲ್ಲ? ಅದು ಮಳೆಗಾಲ ಪೂರ್ತಿ ಇರುತ್ತಾ?
ಹಾಂ ಇರ್ತದೆ ಅದು ಕೊಕ್ಕದ ಸೊಪ್ಪು ಮಾತ್ರ, ಮತ್ತೆ ಬೇರೆ ಅದರ ಸೊಪ್ಪು ಕರಗಿ ಹೋಗ್ತದೆ.
ಹೊರಗೆ ಹೋಗುತ್ತೆ ಹಾ
ಇದೊಂಥರ ಪ್ಲಾಸ್ಟಿಕ್ ಥರ. ಕೊಕ್ಕೋ ಕೊಕ್ಕೋ ಮರ
ಹಾ. ಅಲ್ಲಿ ಅಜ್ಜಿ ಒಬ್ರು ತುಳಸಿ ಕಟ್ಟೆಗೆ ಪೂಜೆ ಮಾಡೋದು. ಅಜ್ಜಿಯ ಹೆಸರೇನು?
ರತ್ನ ರತ್ನ ದೇವಡಿಗ.
ಹಾ. ನಮಸ್ಕಾರ
ನಮಸ್ಕಾರ.
ನಿಮಗೆ ಎಷ್ಟು ವಯಸ್ಸು?
ಹ್ಞೂ
ಎಷ್ಟು ವಯಸ್ಸು
ವಯಸ್ಸು ನನಗೆ ಹೇಳಲಿಕ್ಕೆ ಆಗುವುದಿಲ್ಲ
ಹಾ ಅಂದಾಜೊಂದು ಎಂಬತ್ತೈದಾ ಹಾ
ಹಾಂ ಎಂಬತ್ತೈದು
ಕಾರ್ಕಳ ನಾವು ಕಾರನಡಕೆಯಲ್ಲಿ ಹೋಗುತ್ತಾ ಬರುತ್ತಾ ಇದ್ದೆವು.
ಕಾಲ್ನಡಿಗೆಯಲ್ಲೇ ಹೋಗಿ ಬರೋದು ಹಾ ಹಾ.
ಹ್ಞೂ ಇದು ಯಾವ ವಾಹನವೂ ಇದ್ದಿಲ್ಲ.
ಹಾ ಹಾ.
ಈ ಮಕ್ಕಳು ದೊಡ್ಡ ಆಗುವ ತನಕ ವಾಹನ ಇಲ್ಲ.
ವಾಹನ ಇಲ್ಲ ನಿಜಕ್ಕೂ ಒಂದು ಒಳ್ಳೆ ರಸ್ತೆನೂ ಇಲ್ವಾ ಅನ್ಸುತ್ತಲ್ಲ?
ಅವರನ್ನು ಇಲ್ಲ ಅವರನ್ನು ಎತ್ತಿಕೊಂಡು ಹೇಗೆ ಹೇಗೆ ವಾ ಕಷ್ಟದಲ್ಲಿ ಹೋಗುವುದು.
ಹಾ ಹಾ, ಎಷ್ಟು ಹೊತ್ತು ಬೇಕಿತ್ತು ನಿಮಗೆ ಒಂದು ಕಾರ್ಕಳಕ್ಕೆ ಹೋಗ್ಬೇಕು ಅಂತಾದ್ರೆ ಎಷ್ಟು ಹೊತ್ತು ಬೇಕು?
ಹ್ಞೂ ಹನ್ನೆರಡು ಗಂಟೆ ಹೋಗುತ್ತೇವೆ.
ಹಾ?
ಹನ್ನೆರಡು
ಹನ್ನೆರಡು ಗಂಟೆ ಮಧ್ಯಾಹ್ನ.
ಹ್ಞೂ ಬೆಳಗ್ಗೆ ಏಳು ಗಂಟೆಗೆ ಹೊರಡುದು ಜಾಗ ಎಲ್ಲ ಅದು ಹೇಳಲಿಕ್ಕೆ ನನ್ನಿಂದ ಆಗುವುದಿಲ್ಲ
ಹಾ
ಇದು ಇಲ್ಲಿಂದ ಅಲ್ಲಿ ತನಕ ಗದ್ದೆ ನಾವು
ಗುಡಿರಿ
ಆ, ಗದ್ದೆ ಹಾ
ಅಲ್ಲಿ ಗದ್ದೆ ಎಲ್ಲ ಎಲ್ಲ ಗದ್ದೆ.
ಗುಡಿರಿ ಮನೆ ಅದು ಇದು ಯಾವುದೂ ಇರಲಿಲ್ಲ.
ಮನೆಗಳೇ ಇರಲಿಲ್ಲ. ಈಗ ಒಂದು ಸುಮಾರು ಒಂದು ನೂರು ಮನೆ ಉಂಟಂತೆ ಮಲೆಬೆಟ್ಟಲ್ಲಿ. ಹಿಂದೆ ಎಷ್ಟಿತ್ತು?
ಇತ್ತು. ಈಗ ಹೆಚ್ಚಾಗಿದೆ ತುಂಬ.
ಹಾ ಹಾ
ಆಗ ಹೆಚ್ಚು ಇರ್ತಿಲ್ಲ.
ಹಾ
ಕೆಲವು ಕೆಲವು ಮನೆ ಲೆಕ್ಕದೊಂದು ಹತ್ತು ಮನೆ ಮೇಲೊಂದು ಮೂರು ನಾಲ್ಕು ಮನೆ ಅಷ್ಟೇ.
ಹಾ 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 ನಿಮಗೀಗ ಕಾರ್ಕಳಕ್ಕೆ ಯಾಕೆ ನೀವು ಹೋಗ್ತಾ ಇದ್ದದ್ದು? ಕಾರ್ಕಳಕ್ಕೆ ಯಾವುದಕ್ಕೆಲ್ಲ ನೀವು ಹೋಗಿ ಬರ್ತಾ ಇದ್ದದ್ದು?
ಮದ್ದಿಗೆ.
ಹಾ.
ಆಚೆ ಹೊಸಬೆಟ್ಟಿಗೆ ಹೋಗಲಿಕ್ಕೆ.
ಹಾ.
ಇಲ್ಲಿ ಹೊರಟರೆ ಸಂಜೆ ಏಳು ಎಂಟು ಗಂಟೆಗೆ ಹೊಸಬೆಟ್ಟು.
ಹಾ.
ಇಲ್ಲಿಂದ ಮೂಡುಬಿದ್ರೆಗೆ ಅವರು ನಡ್ಕೊಂಡು ಹೋಗ್ತಿದ್ದಂತ ಹೊಸಬೆಟ್ಟಿಗೆ.
ಹೋಗಬೇಕು
ಮೂಡುಬಿದ್ರೆವರೆಗೂ ಕೂಡ ನಡ್ಕೊಂಡೆ. ನೀವು ಫಸ್ಟ್ ಬಸ್ಸು ನೋಡಿದ್ದು ಯಾವಾಗ?
ಮೂಡುಬಿದಿರೆ. ಬಸ್ಸು ಕೆಲವು ಸಮಯ
ನೆನಪಿರ್ಲಿಕ್ಕಿಲ್ಲ
ಸಣ್ಣದಿರುವಾಗ ಇತ್ತ ಬಸ್ ಇತ್ತ?
ಇಲ್ಲಪ್ಪ, ಮತ್ತೆ ಈ ಜೋ ಮಕ್ಕಳೆಲ್ಲ ದೊಡ್ಡಾದ ಮೇಲೆ.
ಹಾ ಹಾ ಹಾ
ಅಷ್ಟರ ತನಕ ಬಸ್ ಇಲ್ಲ.
ಹಾ.
ಅವರನ್ನು ಎತ್ತಿಕೊಂಡೇ ಹೋಗುತ್ತಿದ್ದೆ ಹೊಸಬೆಟ್ಟಿಗೆ
ಹೊಸಬೆಟ್ಟಿಗೆ. ಹಾ. ನೀವು ಮೀನ್ ತಿನ್ನೋದಾದ್ರೆ ಎಲ್ಲಿಂದ ತಂದು ತರೋದು?
ಕಾರ್ಕಳ.
ಹಿಂದೆ?
ಹಿಂದೆಯೂ ಕಾರ್ಕಳ.
ಕಾರ್ಕಳದಿಂದನೇ ತರೋದು. ನೀವೇ ಹೋಗಿ ತರಬೇಕಿತ್ತಾ?
ಹೌದು.
ಹಿಂದೆ ಮೀನು ಅಂದ್ರೆ ಅಪರೂಪದ್ದ ಅಥವಾ ಯಾವಾಗ್ಲೂ ತರ್ತಾ ಇದ್ರ?
ಯಾವಾಗಲಿಲ್ಲಪ್ಪ, ಒಮ್ಮೊಮ್ಮೆ.
ಹಾ
ಹಾಂ ಎರಡು ವಾರಕ್ಕೆ
ಹ್ಮ್.
ಎರಡು ವಾರಕ್ಕೆ ಒಮ್ಮೆ.
ನಿಮ್ಮ ಯಜಮಾನ್ರೆಲ್ಲ ಇದರಿಂದ ನದಿಯಿಂದ ಎಲ್ಲ ತರ್ತಾ ಇದ್ರಾ?
ನದಿಯಿಂದ ತರ್ತಿದ್ದೆವು ನದಿಯಿಂದ ತುಂಬ ತರ್ತಿದ್ದೆ.
ಹ್ಮ್
ಅದೇ ಕೆಲಸ ಅವರಿಗೆ ಹೆಚ್ಚಿಗೆ
ಹ್ಮ್.
ನದಿ ಮೀನು ಹಿಡಿಯುವುದು.
ನಿಮಗೆ ಕಡಲದ್ದು ಬೇಕು ಅಂತ ಆದ್ರೆ ಕಾರ್ಕಳಕ್ಕೆ ಹೋಗಿ ತರೋದಲ್ವಾ?
ಹ್ಞೂ ಇಲ್ಲಿ ಉಂಟು ಬೇಕಾದಷ್ಟು ನದಿ ಮೀನು ತರ್ತಾರೆ ಅವರು.
ಹಾ ಹಾ ಹಾ
ಅದೇ ಕೆಲಸ ಮಾಡುವುದು.
ನಿಮಗೆ ಅಡುಗೆ ಮಾಡಿ ಹಾಕೋದೇ ಕೆಲಸ ಅಲ್ಲ?
ಹ್ಞೂ
ನಿಮ್ಗೆ ಎಷ್ಟು ಜನ ಮಕ್ಕಳು?
ಹ್ಞೂ
ನಿಮ್ಗೆ ಎಷ್ಟು ಜನ ಮಕ್ಕಳು?
ನಮಗೆ ಏಳು ಏಳರಲ್ಲಿ ಒಬ್ಬ ಹೋಗಿದ್ದಾರೆ.
ಏಳು ಜನ ಮಕ್ಕಳು. ಹ್ಮ್. ಹಾ ಹಾ ಹಾ.
ಕಳಿಸಿದ್ದೇನೆ ಒಬ್ಬನನ್ನು.
ನಿಮ್ಮ ಹೆರಿಗೆ ಎಲ್ಲ ಆಸ್ಪತ್ರೆಯಲ್ಲೇ ಆಗಿದ್ದಲ್ಲ ಅನ್ಸತ್ತಲ್ಲ?
ಆಗಿದ್ದು.
ಆಸ್ಪತ್ರೆಯಲ್ಲೇ ಆಗಿದ್ದು. ಹಾ ಹಾ ಲಾಸ್ಟ್ ಕೊನೆಯ ಒಂದೆರಡು ಆಸ್ಪತ್ರೆ.
ಎಲ್ಲ ಅಲ್ಲ, ಒಂದೆರಡು.
ಉಳಿದದಕ್ಕೆಲ್ಲ ಊರಿನಲ್ಲೇ ಒಬ್ರು ಇರ್ತಾ ಇದ್ರಲ್ಲ, ಅಜ್ಜಿ ಮನೆಯಲ್ಲೇ ಹೆರಿಗೆ. ಹ್ಮ್. ಹೊಸಬೆಟ್ಟು.
ಹೊಸಬೆಟ್ಟು
ಹ್ಮ್
ಮೂಡುಬಿದಿರೆ ದಾಟಿ ಐದು ಮೈಲ್ ಉಂಟು.
ಹ್ಮ್. ಮೂಡುಬಿದ್ರೆ ದಾಟಿ ಐದು ಮೈಲು.
ಹ್ಞೂ ಹ್ಞೂ ಅಲ್ಲಿ ತಾಕೋಡೆ ಉಂಟಲ್ಲ.
ತಾಕೊಡೆ.
ಹ್ಞೂ
ಹ್ಮ್.
ತಾಕೋಡೆ ಹತ್ತಿರ ಕೆಳಗಿಳಿಬೇಕು ನಮ್ಮನೆ.
ಹಾ, ನೀವು ಒಟ್ಟಾರೆ ಇಲ್ಲಿಂದಲೂ ಅಲ್ಲಿವರೆಗೆ ನಡ್ಕೊಂಡು ಹೋಗ್ತಾ ಇದ್ದ ಜೀವ ಅಲ್ಲ?
ಹೋಗ್ತಿದ್ದು ಹಾಂ ನಡ್ಕೊಂಡೇ ಹೋಗುದು.
ಹಾ.
ಕತ್ತಲಾದರೆ ನಮ್ಮ ಅತ್ತ ಗುತ್ತದ ಮನೆಯಲ್ಲಿ ಎಲ್ಲಾದರೂ ನಿಲ್ಲುವುದು.
ಹಾ.
ಬೆಳಗ್ಗೆದ್ದು ಹೋಗುವುದು.
ಹಾ ಹಾ.
ಗುತ್ತದ ಮನೆಯಲ್ಲಿ.
ಹಾ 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 ಹಾ.
ಈ ಇಲ್ಲಿ ಬರುವಾಗಲೂ ಹಾಗೆ, ಕತ್ತಲಾದರೆ ಅಲ್ಲಿ ದುರ್ಗ ನಮ್ಮ ಗುತ್ತದ ಮನೆ ಇತ್ತು, ಅಲ್ಲಿ ನಿಲ್ಲುವುದು, ಬೆಳಗ್ಗೆ ಇಲ್ಲಿ ಬರುವುದು.
ಹಾ. ಅಲ್ಲ, ಹಿಂದೆ ಆ ನಡೆಯೋದು ಕೂಡ ನಿಮ್ಗೊಂದು ದೊಡ್ಡ ಕಷ್ಟದ್ದು ಅಂತ ಏನೋ ಅಲ್ವಾ ಅದಲ್ಲ, ಅದೇ ಒಂದು ಅಭ್ಯಾಸ ಅಲ್ವಾ?
ಅಭ್ಯಾಸ ಅಭ್ಯಾಸ ಹ್ಞೂ ಈ ಮಕ್ಕಳನ್ನು ಕೂಡ ನಡೆಯುವುದು.
ಹಾ. ಹಾ ಹಾ. ಎಡ್ಡಂಡು ಹಾ ಬುಜ್ಜಿ ಬುಜ್ಜಿ.
ಓಕೆ ಓಕೆ ಓಕೆ.
ಕಾರ್ನಾಡು
ಒಂದು ದೋಸೆಗೆ ಬಿಂದಾದ ಮುರಿದು ನನ್ನ
ದೋಸೆಗೆ ಹಾಕುದು
ಹಾಂ ಹಾಂ.
ಹ್ಮ್ ಅದು ನಿಗುಲಿತ ಮುರಿದು ದೀತಿನ ಆದದ
ಕಾರ್ನಾಡು ಒಲ್ಪ ಇದು.
ಏನ ನಿಟ್ಟೆ ಕಾರ್ಲರ್ಲ ಪತ್ತು ಕಿಲೋಮೀಟರ್ ಅಂಚಿ ಹೀಗೆ ಹಳ್ಳಿ ಸುತ್ತಾಡ್ತಾ ಬೇರೆ ಬೇರೆ ಮನೆಗಳನ್ನು ಹೊಕ್ಕಿ ಅಲ್ಲಿ ಏನು ಸಿಗುತ್ತೆ ಅದನ್ನು ತಿನ್ನೋದು ಅದೇ ಮಜಾ.